ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ 26, 2025ರಂದು ಮೈಸೂರಿನ ಅಗ್ರಹಾರ ವೃತ್ತದಲ್ಲಿ ಕರ್ನಾಟಕ ಸೇನಾಪಡೆ ವತಿಯಿಂದ ನಾಡು ಕಟ್ಟಿದ ನಾಡಪ್ರಭು ಶ್ರೀ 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 ಕೆಂಪೇಗೌಡರ 516ನೇ ಜಯಂತಿಯನ್ನು ವಿಧಾನ ಪರಿಷತ್ ಸದಸ್ಯರಾದ ಶ್ರೀ CN ಮಂಚೇಗೌಡರವರು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮದಲ್ಲಿ ನೆರೆದಿದ್ದವರಿಗೆ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರಾದ CG Gangadhar ಅವರು ಸಿಹಿ ವಿತರಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ Kannada ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಮಡಿಕೆರೆ ಗೋಪಾಲ್, ಕಾಂಗ್ರೆಸ್ ಮುಖಂಡರಾದ NM Naveen Kumar, Tejas Lokesh Gowda ಜಿಲ್ಲಾಧ್ಯಕ್ಷ ಕರ್ನಾಟಕ ಸೇನಾಪಡೆ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಕೆಂಪೇಗೌಡರಿಗೆ, ಹಲವಾರು ಪೇಟೆಗಳನ್ನು ನಿರ್ಮಿಸಿದ ಕೆಂಪೇಗೌಡರಿಗೆ, ಹಲವಾರು ಪೇಟೆಗಳನ್ನು ನಿರ್ಮಿಸಿದ ಕೆಂಪೇಗೌಡರಿಗೆ,
ನಾಡಪ್ರಭು ಕೆಂಪೇಗೌಡರಿಗೆ, ಬೆಂಗಳೂರು ರಾಜಧಾನಿ ಕೆಂಪೇಗೌಡರಿಗೆ,
ಕೆಂಪೇಗೌಡರಿಗೆ, ಹಲವಾರು ಪೇಟೆಗಳನ್ನು ಕಟ್ಟಿದ ಕೆಂಪೇಗೌಡರಿಗೆ, ಹಲವಾರು ಪೇಟೆಗಳನ್ನು ಕಟ್ಟಿದ ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಸಾವಿರ ಕೆರೆಗಳ ಸರ್ದಾರ ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಸಾವಿರ ಕೆರೆಗಳ ಸರ್ದಾರ ಕೆಂಪೇಗೌಡರಿಗೆ, ಹಲವಾರು ಪೇಟೆಗಳನ್ನು ನಿರ್ಮಿಸಿದ ಕೆಂಪೇಗೌಡರಿಗೆ.
ಇವತ್ತು 516ನೇ ಕೆಂಪೇಗೌಡ ಜಯಂತಿಯ ಕಾರ್ಯಕ್ರಮದ ಪ್ರಯುಕ್ತವಾಗಿ ಒಂದು ದಿನ ಮುಂಚಿತವಾಗಿ ಕರ್ನಾಟಕ ಸೇನಾಪಡೆ ವತಿಯಿಂದ ಲೋಕೇಶ್ ಗೌಡರು ಮತ್ತು ಹಲವಾರು ಅವರ ಏನು ಪಡೆಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರುಗಳು ಸೇರಿ ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜದ ಮುಖಂಡರುಗಳು ಕೂಡ ಭಾಗವಹಿಸಿ ಮತ್ತು mysuru ಜಿಲ್ಲೆಯ ಎಲ್ಲ ಸಮಾಜದ ಮುಖಂಡರು ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಇವತ್ತು ಆಚರಣೆ ಮಾಡ್ತಿದ್ದಾರೆ. ನಾಳೆ ಬೆಳಿಗ್ಗೆ 9 ಗಂಟೆಗೆ ಹಾಲ್ನಳ್ಳಿ ಸರ್ಕಿರ್ತಕ್ಕಂಥ ಕೆಂಪೇಗೌಡರ ಒಂದು ಭಾವಚಿತ್ರಕ್ಕೆ ಪುಷ್ಪಾಂಜಲಿಯನ್ನು ಮಾಡಿ, ತದಾದ ನಂತರ 9:30 ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಮೆರವಣಿಗೆ, ಅಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡುವ ಮುಖಾಂತರ ಜಿಲ್ಲಾಧಿಕಾರಿ ಕಚೇರಿ, ಹಳೆಯ ಜಿಲ್ಲಾಧಿಕಾರಿ ಮುಖಾಂತರವಾಗಿ ಕಲಾಮಂದಿರವರೆಗೆ ಈ ಒಂದು ಮೆರವಣಿಗೆ ಹೋಗ್ತದೆ. ಈ ಮೆರವಣಿಗೆನಲ್ಲಿ ಮಾನ್ಯ ಕೆಂಪೇಗೌಡರು ಬೆಂಗಳೂರು ಕಟ್ಟಿದ್ರ ಜೊತೆಗೆ ಇವತ್ತು mysuru ಬೆಂಗಳೂರು ಇವತ್ತು ವಿಶ್ವ ದರ್ಜೆಯ ಒಂದು ಸಿಟಿಯಾಗಿ ಬೆಳೆದಿದೆ. ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖರು ಕೂಡ ಇವತ್ತು ಬೆಂಗಳೂರಿಗೆ ಬಂದು ಬಂಡವಾಳವನ್ನು ಹಾಕಿ ಊಟವನ್ನು ಕೂಡ ಮಾಡ್ತಿದ್ದಾರೆ. ಅಂತ ಒಬ್ಬ ಅನ್ನದಾತ ಇವತ್ತು ಇಡೀ ಕರ್ನಾಟಕ ರಾಜ್ಯಕ್ಕೆ ಅರ್ಧ ಟ್ಯಾಕ್ಸ್ ಕೊಡ್ತಕ್ಕಂಥ ಬೆಂಗಳೂರು ಕಟ್ಟಿದಂಥ ಕೆಂಪೇಗೌಡರ ಜಯಂತಿನ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಸಮಾಜದ ಎಲ್ಲ ಮುಖಂಡರು ಮತ್ತು ಇಡೀ mysuru ಜಿಲ್ಲೆಯ ಎಲ್ಲ ಸಮಾಜದ ಮುಖಂಡರು ಕೂಡ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಡ್ಬೇಕಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತೇನೆ.
ಇಂದು ನಾಡಪ್ರಭು ಕೆಂಪೇಗೌಡರ 515ನೇ ಹುಟ್ಟುಹಬ್ಬದ ಅಂಗವಾಗಿ, ನಮ್ಮ 516ನೇ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಕರ್ನಾಟಕ ಸೇನಾಪಡೆ ವತಿಯಿಂದ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡಿ ಸಿಹಿಯನ್ನು ವಿತರಣೆ ಮಾಡುವ ಮೂಲಕ ನಾವು ಬಹಳ ಅದ್ದೂರಿಯಾಗಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಏನು ನಮ್ಮ ಬೆಂಗಳೂರು ಇದೆ, ಬೆಂಗಳೂರು ನಿರ್ಮಾತ ಕೆಂಪೇಗೌಡರು, ಬೆಂಗಳೂರನ್ನು ಕಟ್ಟಿದಂಥ ಕೆಂಪೇಗೌಡರು. ಇಡೀ ವಿಶ್ವ ಮಟ್ಟದಲ್ಲಿ ಬೆಂಗಳೂರು ಹೆಸರು ಮಾಡಬೇಕು ಅಂತಂದ್ರೆ ನಾಡಪ್ರಭು ಕೆಂಪೇಗೌಡರ ದೂರದೃಷ್ಟಿ ಕಾರಣ. ಆಗಿನ ಕಾಲದಲ್ಲಿ ಹಲವಾರು ಪೇಟೆಗಳನ್ನ ಕಟ್ಕೊಟ್ಟು ಒಂದೊಂದು ಕುಲಕಸಬು ಮಾಡೋರಿಗೆ ಚಿಕ್ಕಪೇಟೆ, ಬಳೆಪೇಟೆ, ಕಾಟನ್ ಪೇಟೆ, ಸುಲ್ತಾನ್ ಪೇಟೆ, ಆ ರೀತಿ ಒಂದೊಂದು ವರ್ಗದ ಕೆಲಸ ಮಾಡೋ ಒಂದೊಂದು ಪೇಟೆಗಳನ್ನ ಕಟ್ಕೊಟ್ಟು ವಿವಿಧ ವರ್ಗದ ಸಮುದಾಯದ ಜನರಿಗೆ ಪೇಟೆಗಳನ್ನು ಕಟ್ಕೊಂಡಂತವ್ರು. ಯಾವುದೇ ರೀತಿಯ ಜನಾಂಗ ಧರ್ಮ ಇಲ್ಲದೆ ಪ್ರತಿಯೊಂದು ಜನಾಂಗದವ್ರಿಗೂ ಇದನ್ನು ಕೊಟ್ಟಂತವರು. ಇಂದು ನಾಡಪ್ರಭು ಕೆಂಪೇಗೌಡ 516ನೇ ಜಯಂತಿ. ನಾಳೆ ಬೆಳಗ್ಗೆ 9 ಗಂಟೆಗೆ ಆಲ್ನಹಳ್ಳಿ ವೃತ್ತದಲ್ಲಿರುವ ಕೆಂಪೇಗೌಡರ ಪ್ರತಿಮೆಗೆ ಪುಷ್ಪಾರ್ಚನೆಯನ್ನು ಮಾಡಿ 9:30ಗೆ ಕೋಟೆ ಆಂಜನೇಯದಲ್ಲಿ ಎಲ್ಲರೂ ಸೇರಿ ಹಲವಾರು ಕಲಾ ತಂಡಗಳು ಮೆರವಣಿಗೆಗಳ ಮೂಲಕ ಈ ಕಲಾಮಂದಿರ ತಲುಪಲಿದೆ. ದಯಮಾಡಿ ಎಲ್ಲ ಮೈಸೂರಿನ ಸಾರ್ವಜನಿಕರು ನಾಡಪ್ರಭು ಕೆಂಪೇಗೌಡರ ಜಯಂತಿಯಲ್ಲಿ ಭಾಗವಹಿಸಬೇಕು ಅಂತ ಎಲ್ಲರನ್ನು ಕೇಳ್ಕೊತಾ ಇದೀವಿ. ಅವರ ಮಾದರಿಯಲ್ಲಿ ಈಗಿನ ರಾಜಕಾರಣಿಗಳು ಈ ರಾಜಕಾರಣವನ್ನ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ತೇಜೇಶ್ ಲೋಕೇಶ್ ಗೌಡ, ಕರ್ನಾಟಕ ಸೇನಾಪಡೆ ಅಧ್ಯಕ್ಷ.
ಈ ದಿನ ನಮ್ಮ ಕರ್ನಾಟಕ ಸೇನಾಪಡೆ ನಮ್ಮ ತೇಜಸ್ ಲೋಕೇಶ್ ಗೌಡ್ರು ಮತ್ತು ಅವರ ಸಂಗಡಿಗರ ಏನೋ ಒಂದು ಸಂಘ ಇದೆ, ಅದರ ವತಿಯಿಂದ ನಾಡಪ್ರಭು ಕೆಂಪೇಗೌಡರ ಒಂದು ಜಯಂತಿ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿತ್ತು. ಕೆಂಪೇಗೌಡರು ತಮಗೆಲ್ಲ ತಿಳಿದಿರೋ ಹಾಗೆ ಆಧುನಿಕ ಬೆಂಗಳೂರಿನ ನಿರ್ಮಾತ. ಆಗಿನ ಕಾಲಕ್ಕೇನೆ ಬಹಳಷ್ಟು ಅವರು ಕೆರೆಕಟ್ಟೆಗಳನ್ನ ಕಟ್ಟಿಸೋಂಥದ್ದಾಗ್ಬೋದು, ಬೇರೆ ಬೇರೆ ರೀತಿಯಾದ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡೋಂಥದ್ದಾಗ್ಬೋದು. ಇವತ್ತು ನಾವೇನು ಸಿಟಿ ಬಸ್ ಸ್ಟ್ಯಾಂಡ್ ನೋಡ್ತೀವಿ, ಅದ್ರ ಪಕ್ಕದಲ್ಲೇ KR market ಪಕ್ಕದಲ್ಲಿ ಬಹಳ ದೊಡ್ಡ ಒಂದು ಕೆರೆಯನ್ನು ಕಟ್ಟಿಸಿ ಆಗಿನ ಕಾಲಕ್ಕೇನೆ ಕೆಂಪೇಗೌಡರು ಬೆಂಗಳೂರಿನಲ್ಲಿ ಬಹಳಷ್ಟು ಯಲಹಂಕದಿಂದ ಹಿಡಿದು ಹೆಚ್ಚು ಕಮ್ಮಿ ಇವತ್ತು ನಾವು ಏನೇನು ಬೃಹತ್ ಬೆಂಗಳೂರು ಅಂತ ನೋಡ್ತೀವಿ, ಆ ಇಡೀ ಆ ಏರಿಯಾಗಳಲ್ಲೆಲ್ಲವೇ ಹಲವಾರು ಉತ್ತಮವಾದಂಥ ಕಾರ್ಯಗಳನ್ನ ಮಾಡಿಕೊಟ್ಟಂಥವ್ರು. ಹಾಗಾಗಿ ಬಹಳ ಸಂತೋಷ. ಕೆಂಪೇಗೌಡರ ಒಂದು ಹೆಸರು ಯಾವತ್ತೂ ಕೂಡ ಅಜರಾಮರವಾಗಿ ಉಳಿಬೇಕು. ನಮ್ಮ ಕರ್ನಾಟಕಕ್ಕೆ ಅವ್ರು ಮಾಡಿರ್ತಕ್ಕಂಥ ಸೇವೆ ಯಾವತ್ತಿಗೂ ಕೂಡ ನಾವು ಚಿರಋಣಿಯಾಗಿ ಅವ್ರಿಗೆ ಇರ್ತೀವಿ. ಈ ನಿಟ್ಟಿನಲ್ಲಿ ಅವರ ಒಂದು ಜಯಂತಿ ಕಾರ್ಯಕ್ರಮ ಮಾಡಿರೋದು ನಾನು ಕೂಡ ಪಾಲ್ಗೊಂಡು ಬಹಳ ಸಂತೋಷ ಪಟ್ಟಿದ್ದೀನಿ.
ಚಂದ್ರ ಚಂದ್ರ
ಎಲ್ಲರಿಗೂ ಕೆಂಪೇಗೌಡರ ಜಯಂತಿಯ ಮತ್ತೊಮ್ಮೆ ಶುಭಾಶಯಗಳು.
ಬಹುಶಃ ವಿಶ್ವದಲ್ಲಿ ನಾಡಪ್ರಭು ಅಂತ ಯಾರಾದ್ರೂ ಹೆಸರು ತಗೊಂಡಿದ್ರೆ ಅದು ಕೆಂಪೇಗೌಡರು ಮಾತ್ರ. ಅದು ಒಂದು ವಿಶ್ವ ದಾಖಲೆ. ಇಡೀ ವಿಶ್ವ ಒಂದು ಎಲ್ಲರಿಗೂ ಗೊತ್ತಿದ್ದ ವಿಷಯನೇ ಈಗ ಮಾತಾಡಿದ್ದಾರೆ. ಅವರು ಒಂದು ಕೆರೆಗೆ ಆ ಕಾಲದಲ್ಲಿಯೇ ಆಟೋಮೆಟಿಕ್ ಆಗಿ ನೀರನ್ನ ಹರಿಸುವಂತ ಒಂದು ಕೆಲಸವನ್ನು ಮಾಡಿದ್ರಂತೆ. ಇಂಗ್ಲೀಷರು ಬಂದು ನೋಡ್ಬಿಟ್ಟು ಹೇಗಪ್ಪ ಮಾಡಿದ್ರಿ ಅಂತ ಕೇಳಿದ್ರೆ, ನಮ್ಮಲ್ಲಿ ಎಲ್ಲ ಟೆಕ್ನಾಲಜಿ ಆಗ್ಲೇ ಇದೆ, ನೀವು ಬಂದ್ಮೇಲೆ ಏನು ಬಂದಿಲ್ಲ ಅಂತ ಹೇಳಿದ್ರಂತೆ. ಹಾಗೆ ಒಂದು ವಿಶೇಷ, ಬಹುಶಃ ವಿಶ್ವದಲ್ಲಿಯೇ ಅತ್ಯಂತ ಹೆಚ್ಚು ಕೆರೆಗಳನ್ನು ಕಟ್ಟಿದಂಥವ್ರು ಕೆಂಪೇಗೌಡರು.
ವಿಶ್ವದಲ್ಲಿಯೇ ಜಾತ್ಯತೀತವಾಗಿ ಎಲ್ಲರಿಗೂ ಪೇಟೆಯನ್ನು ಮಾಡಿಕೊಟ್ಟವರು. ಎಂಥ ಪೇಟೆ ಅಂದರೆ ಬಳೆಪೇಟೆಯಿಂದ ಹಿಡಿದು ಚಿನ್ನದ ಪೇಟೆ ಹಿಡಿದು ಸುಲ್ತಾನ್ ಪೇಟೆ, ಎಲ್ಲ ಪೇಟೆಗಳನ್ನು ಮಾಡಿ ಎಲ್ಲ ಜನಾಂಗಕ್ಕೂ ದೇವಸ್ಥಾನ ಕಟ್ಟಿಸಿದಂಥವ್ರು ಕೆಂಪೇಗೌಡರು. ಅದು ಅವರ ಹೆಚ್ಚುಗಾರಿಕೆ ವಿಶೇಷ. ಕೆಂಪೇಗೌಡರು ಅಂದರೆ ಬಾರಿ ಗೌಡರಿಗೆ ಮಾತ್ರ ಅಲ್ಲ, ಅವರು ಇಡೀ ವಿಶ್ವಕ್ಕೆ ಅವರು ಒಂದು ರೀತಿ ನಾಯಕ, ಮಾದರಿಯ ನಾಯಕ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.